ಕಾಶ್ಮೀರದಿಂದ ರಾಜ್ಯಕ್ಕೆ ಮರಳು ಪ್ರವಾಸಿಗರಿಗೆ ನೆರವು ನೀಡುತ್ತಿರುವ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಸ್ವತಃ ಕರೆ ಮಾಡಿ ಮಾಹಿತಿ ಸಂಗ್ರಹಿಸಿದ ಲಾಡ್. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರನ್ನ ಗುರಿಯಾಗಿಸಿ ನಡೆದ ಭಯೋತ್ಪಾದಕರ ದಾಳಿ ನಂತರ ಕರ್ನಾಟಕ ಸರ್ಕಾರದ ಪರವಾಗಿ ಸಂತ್ರಸ್ತ ಕನ್ನಡಿಗರ ನೆರವಿಗೆ ಪಹಲ್ಗಾಮ್ಗೆ ಧಾವಿಸಿರುವ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಪ್ರವಾಸಿಗರಿಗೆ ದೂರವಾಣಿ ಕರೆ ಮಾಡಿ ರಾಜ್ಯಕ್ಕೆ ವಾಪಸ್ಸಾಗಲು ಸಹಾಯ ಮಾಡ್ತಾ ಇದ್ದಾರೆ. ಪಹಲ್ಗಾಮ್ಗೆ ಬಂದಿರುವಂತಹ ಲಾಡ್ ಅವರು ಇಂದು ಬೆಳಗ್ಗೆಯಿಂದ ಸಂತ್ರಸ್ತ ಕನ್ನಡಿಗರನ್ನ ಭೇಟಿ ಮಾಡಿ ಧೈರ್ಯ ತುಂಬಿದ್ದಾರೆ. ಮೃತ ಕನ್ನಡಿಗರ ಕುಟುಂಬ ಸದಸ್ಯರಿಗೆ ಅಗತ್ಯ ನೆರವು ಒದಗಿಸಿದ್ದಾರೆ. ಕರ್ನಾಟಕಕ್ಕೆ ಮರಳುವ ಪ್ರವಾಸಿಗರಿಗೆ ವಿಶೇಷ ವಿಮಾನದ ವ್ಯವಸ್ಥೆಯನ್ನು ಕೂಡ ರಾಜ್ಯ ಸರ್ಕಾರ ಮಾಡಿದೆ. ಈ ಹಿನ್ನೆಲೆ ಪ್ರವಾಸಿಗರ ಸಂಪರ್ಕ ಸಂಖ್ಯೆ ಸಂಗ್ರಹಿಸಿ ಗುರುವಾರ ಹೊರಡಲಿರುವ ವಿಮಾನಕ್ಕೆ ಸಜ್ಜಾಗಿ ಎಂದು ಲಾಡ್ ಅವರೇ ತಿಳಿಸ್ತಾ ಇದ್ದಾರೆ. ಎಷ್ಟು ಪ್ರವಾಸಿಗರು ಇದ್ದೀರಿ, ಎಲ್ಲಿಯವರು ಎಂಬೆಲ್ಲ ವಿವರಗಳನ್ನ ಸಚಿವರು ಕಲೆ ಹಾಕಿ ರಾಜ್ಯಕ್ಕೆ ಮರಳಲು ಕೈ ಜೋಡಿಸಿದ್ದಾರೆ. ಯಾವಾಗ ವಿಮಾನದ ಟಿಕೆಟ್ ಬುಕ್ ಮಾಡಿದ್ದೀರಿ, ಯಾವುದೇ ತೊಂದರೆ ಇಲ್ವಾ, ಸುರಕ್ಷಿತವಾಗಿ ಬನ್ನಿ, ನಿಮ್ಮ ನೆರವಿಗೆ ನಾವಿದ್ದೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾರೆ news ninety Kannada.
Twenty eight ninety ನಾಳೆ ಬರಕ್ ರೆಡಿ ಇದ್ದೀರಾ ನೀವು? ಆಯ್ತು. ಸೆವೆನ್ ಜನನ, ಏಳು ಜನನಾ? ಯಾವ ಊರು ನಿಮ್ದು? ಬೆಂಗಳೂರು ಪ್ರಾಪರ್. ಓಕೆ ಓಕೆ, ಒಂದು ನಿಮಿಷ. ಬೆಂಗಳೂರು ಏಳು ಜನ ಇದ್ದಾರಲ್ವಾ? ನಿಮ್ ನಂಬರ್ ಹೇಳಿ. Nine two four two seven nine two double five four. Okay, ಒಂದು ನಿಮಿಷ. ಈ ನಂಬರ್ ತಗೊಳ್ಳಿ, ನಮ್ ತಗೊಳ್ಳಿ number.
Five ತರ್ಟಿಗೆ ಇರ್ಬೇಕಂತೆ.
Eight one four seven four. ಇದಾಗಿಲ್ಲ, ಇದಾಗಿದೆ, ಬರ್ಕೊಂಡಿಲ್ಲ. Eight one four seven four four seven four double nine double nine nine ಐದು ಒಂಬತ್ತು.
ಹಾಗೆ ಅದು ಈಗ ನಾನು ಫೋನ್ ಮಾಡಿದ್ದು, ಯಾರು ಟಿಕೆಟ್ ಇಶ್ಯೂಯಿಂಗ್ ಅಥಾರಿಟಿ ಯಾರಿಗೆ ಕೊಟ್ಟಿದ್ದಾರೆ, ಯಾವ ಕಂಪನಿ ಕೊಟ್ಟಿದ್ದಾರೆ?
ಏಟ್ ಒನ್ ಫೋರ್ ಸೆವೆನ್ ಫೋರ್ ಐದು ಒಂಬತ್ತು. ಇದು ಕಳಿಸಿದ್ದಾರೆ ಆಲ್ರೆಡಿ. ಬೇರೆ ಏನಂದ್ರೆ ಹೆಸರು ಬರ್ಸಿದ್ರೆ ನಮ್ಮ ಹತ್ರ ನೀವು? ಹಲೋ,
ಅದು ಅದು ಅದ್ರೊಳಗೆ ಆ್ಯಡ್ ಅಪ್ ಮಾಡಿ.
ರಂಜಿತ್ ಅವರಾ?
ರಂಜಿತ್.
ರಂಜಿತ್ ಅವರೇ, ಸಂತೋಷ್ ಲಾಡ್ ಮಾತಾಡ್ತಿರೋದು. ಹೇಗಿದ್ದೀರಾ? ಎಲ್ಲಿದ್ದೀರಾ? ಎಲ್ಲಿದ್ದೀರಾ? ಅದು ಎಷ್ಟು ಜನ ಇದ್ದೀರಾ ಒಟ್ಟಿಗೆ?
ನಾವು ಇಪ್ಪತ್ತೆಂಟು ಜನ ಇದ್ದೀವಿ ಸರ್.
ಓಕೆ, ನಿಮ್ ಟಿಕೆಟ್ ಯಾವ ಬುಕ್ ಆಗಿದೆ?
ಇಪ್ಪತ್ತೈದಕ್ಕೆ sir.
That is day after tomorrow.
ಹಾಂ, day after tomorrow evening flight.
Okay, ನೀವೇನ್ ನಾಳೆ ನಾ- ನಾಡಿದ್ದಕ್ಕೆ ಬರ್ತೀರಾ, ನಾಳೆ ಬರ್ತೀರಾ?
ನಾಳಿದ್ದಕ್ಕೆ ಸರ್.
ನಾಡ್ದಕ್ಕೆ ಬರ್ತೀರಾ?
ಹೌದು ಹೌದು ಸರ್.
ಎಲ್ಲ ಒಟ್ಟಿಗೆ ಬರ್ತೀರಾ?
ಒಟ್ಟಿಗೆ ಜೊತೆಗೆ ಬರುದು ಸರ್.
ಏನ್ ತೊಂದರೆ ಇಲ್ಲ ತಾನೆ?
ಏನು ತೊಂದರೆ ಇಲ್ಲ sir.
Okay, please, anything is there, you let us know.
Okay sir.
Okay, ಇದೇ ನಂಬರ್ ಇದೆ, ಸೇವ್ ಮಾಡ್ಕೊಳ್ಳಿ.
ನಿಮ್ಮ ಆಧಾರ್ ಕಾರ್ಡ್ ಬಂದಿದೆ ಸರ್. ಓಕೆ ಓಕೆ ಓಕೆ, ಬಂದಿದೆ ಬಂದಿದೆ.
ಏನೇ ತೊಂದರೆ ಇದ್ರೆ ಫೋನ್ ಮಾಡಿ. Okay, wish you all the best.
okay.
ಎಲ್ಲ ಸೇರಿ ಬನ್ನಿ, ಒಟ್ಟಿಗೆ ಬನ್ನಿ. Okay okay, bye bye bye.
Okay sir, thank you sir, thank you.